JAKAR ACADEMY.
Hello ಆತ್ಮೀಯ ವಿದ್ಯಾರ್ಥಿಗಳೇ, ಸ್ಟೇಟ್ ಅಲ್ಲಿ ನಡೆದಿರ್ತಕ್ಕಂತಹ ಮ್ಯಾಥಮೆಟಿಕ್ಸ್ ವಿಷಯದ ಗಣಿತ ವಿಷಯದ ದಿನಾಂಕ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಿರುವಂತಹ ರಾಜ್ಯ ಮಟ್ಟದ ಗಣಿತ ಪರೀಕ್ಷೆಯ ಒಂದು ಕಿ ಆನ್ಸರ್ ಅನ್ನ ಒಂದು ಈ ಒಂದು ವಿಡಿಯೋದಲ್ಲಿ ನಾವು ಮಕ್ಕಳೇ ನೋಡ್ತಾ ಸಾಗೋಣ. ಒಂದನೇ ಏನ್ ಕೇಳಲಾಗಿತ್ತು ಅಂದ್ರೆ ಎಂ ಸಿ ಕ್ಯೂ ಕ್ವಶನ್ಗಳನ್ನ ಕೇಳಿರ್ತಾರೆ. ಎಂ ಸಿ ಕ್ಯೂ ಕ್ವಶನ್ ಎಷ್ಟಿದ್ದು? ಎಂಟಿದ್ದು. ಸೊ ಮೊದಲನೇ ಪ್ರಶ್ನೆ ನೋಡೋದಾದ್ರೆ P of x is equal to x square minus x cube plus two x plus one ಬಹುಪದೋಕ್ತಿಯ degree ಅಥವಾ ಮಹತ್ತಮ ಘಾತವು ಅಂತ ಕೇಳಿದ್ರು. ಸೊ ಸರಿಯಾಗಿರುವಂತಹ ಆಪ್ಷನ್ ಯಾವ್ದಿತ್ತು ಅಂದ್ರೆ ಆಪ್ಷನ್ ಡಿ ಮೂರು, ಇದು ಬಹುಪದೋಕ್ತಿಯ ಡಿಗ್ರಿ ಆಗಿರುತ್ತದೆ. ಎರಡನ್ನ ನೋಡೋದಾದ್ರೆ two comma x comma twelve ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯು ಅಂತ ಕೇಳಿದರೆ ಸೊ ಆಪ್ಷನ್ ಎ ಏನಾಗ್ತದೆ? ಎಕ್ಸ್ನ ಬೆಲೆಯು ಏಳು ಆಗುತ್ತದೆ. ಪ್ರಶ್ನೆ ಸಂಖ್ಯೆ ಮೂರನ್ನ ನೋಡೋದಾದ್ರೆ A one x B one y plus C one is equal to zero ಮತ್ತು A two x plus B two y plus C two is equal to zero. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯಲ್ಲಿ A one divided by A two is equal to B one divided by B two is not equal to C one divided by C two ಆದರೆ ಅವುಗಳ ನಕ್ಷಾ ರೂಪದ ಪ್ರತಿನಿಧಿಸುವಿಕೆಯು ಅಂತ ಕೇಳಿದ್ರು. ಸೊ ಇದು ಯಾವ್ದಾಗ್ತದೆ ಮಕ್ಕಳೇ? ಸಮಾಂತರ, ಆಪ್ಷನ್ ಸಿ ಸಮಾಂತರ ರೇಖೆಗಳು. ನಾಲ್ಕನ್ನ ನೋಡುವುದಾದ್ರೆ ತ್ರಿಜ್ಯ ಆರ ಮಾನಗಳನ್ನು ಹೊಂದಿರುವ ಗೋಳದ ಫಲವನ್ನು ಅಂದ್ರೆ ವಿ ಅನ್ನು ಕಂಡುಹಿಡಿಯುವ ಸೂತ್ರ ಯಾವುದು ಅಂತ ಕೇಳಿದ್ರು. ಸೊ ಆಪ್ಷನ್ ಬಿ ಏನಿದೆ, V is equal to four by three is equal to pi r cube ಘನಮಾನಗಳು ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಇದನ್ನ ನೋಡುವುದಾದ್ರೆ ಒಂದು ಪ್ರಯೋಗದ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತವು ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಡಿ ಒಂದು ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ತರ ಆರನೇ ಪ್ರಶ್ನೆ ನೋಡುವುದಾದ್ರೆ x square plus four x plus four is equal to zero ಈ ವರ್ಗ ಸಮೀಕರಣದ ಶೋಧಕ ಬೆಲೆ ಅಂತ ಕೇಳಿದ್ದಾರೆ. ಸೊ ನಮಗೆಲ್ಲರಿಗೂ ಗೊತ್ತು, ಇಲ್ಲೆಲ್ಲ ಲೆಕ್ಕ ಮಾಡಿದ್ದೆ, ಇಲ್ಲ ನೋಡಬಹುದು. ಸೊ ಆಪ್ಷನ್ ಎ ಏನಿದೆ, A is equal to zero. ಇದನ್ನ ನೋಡುವುದಾದ್ರೆ ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಕ್ಯೂ ಸ್ಪರ್ಶಕವಾಗಿದೆ. L B A Q is equal to fifty five degree ಆದರೆ ಆಂಗಲ್ ಬಿ ಒ ಎ ನ ಅಳತೆ ಕಂಡುಹಿಡಿಯಿರಿ ಅಂತ ಕೇಳಿದ್ರು. ಸೊ ಆಪ್ಷನ್ ಸಿ ಮುನ್ನೂರ ಹತ್ತು ಡಿಗ್ರಿ ಇದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಎಂಟನ್ನು ನೋಡುವುದಾದ್ರೆ ಮೂಲ ಬಿಂದು ಇನ್ ಬ್ರಾಕೆಟ್ ಝೀರೋ ಝೀರೋ ಇಂದ P is P in the bracket A comma B ಬಿಂದುವಿಗೆ ಇರುವ ದೂರವು ಅಂತ ಕೇಳಿದ್ರು. ಸೊ ಸರಿಯಾಗಿರುವಂತಹ ಉತ್ತರ option D root of A square plus B square. ಪ್ರಶ್ನೆ ಎರಡನ್ನ ನೋಡುವುದಾದ್ರೆ ಎಂಟು ಪ್ರಶ್ನೆಗಳು ಒಂದು ಅಂಕಕ್ಕೆ ಎಂಟು ಅಂಕಗಳನ್ನ ಕೇಳಿದ್ರು. ಪ್ರಶ್ನೆ ಒಂಬತ್ತು, ವೃತ್ತ ಛೇದಕ ಎಂದರೇನು ಅಂತ ಕೇಳಿದ್ರು. ಸೊ ವ್ಯಾಖ್ಯಾನ ಬರೀಬೇಕು. ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ ವೃತ್ತ ಸ್ಪರ್ಶಕ ಅಥವಾ ಒಂದು ವೃತ್ತದ ಎರಡು ಬಿಂದುಗಳ ಮೂಲಕ ಹಾಯ್ದು ಹೋಗುವ ಸರಳ ರೇಖೆ ವೃತ್ತ ಛೇದಕ ಅಂತ ಆಗ್ತದೆ. ಪ್ರಶ್ನೆ ಹತ್ತನ್ನು ನೋಡೋದಾದ್ರೆ ಥೇಲ್ಸ್ನ ಮೂಲ ಸಮಾನಾನುಪಾತೆಯ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದ್ರು. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವು ಆಗ್ಬೇಕು. ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಇದೆರಡು ಅಂತ ಆಗ್ಬೇಕು.
ಸಮಾಂತರ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಎಸ್, ಪ್ರಶ್ನೆ ಹನ್ನೊಂದನ್ನು ನೋಡುವುದಾದರೆ ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಪಿ ಕ್ಯೂ ಮತ್ತು ಪಿ ಆರ್ಗಳ ಪಿ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ಆಂಗಲ್ ಕೋನ Q O P is equal to sixty five ಆದರೆ ಕೋನ ಆರ್ ಪಿ ಕ್ಯೂ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ಸೊ ನಮಗೆ ಏನು ಕಂಡುಹಿಡಿಯೋದು ಮಕ್ಕಳೇ? ಕೋನ ಆರ್ ಪಿ ಕ್ಯೂ ಅನ್ನ ಕಂಡುಹಿಡಿಬೇಕಾಗಿರುವಂಥದ್ದು. ಕೋನ Q O P is equal to ಎಷ್ಟು ಕೊಟ್ಟಿದ್ದಾರೆ? ಅರವತ್ತೈದು ಡಿಗ್ರಿಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ತ್ರಿಭುಜ ಓ ಕ್ಯೂ ಪಿ ಯಲ್ಲಿ ಏನು ಕೊಟ್ಟಿದ್ದಾರೆ? ಕೋನ Q is equal to ninety degree ಅಂತ ತಗೋತೀವಿ. ಏಕೆ ಅಂದರೆ ಏಕೆಂದರೆ O Q parallel to P Q. ಕೋನ ಓ ಕ್ಯೂ ಪಿ ಪ್ಲಸ್ ಕೋನ ಕ್ಯೂ ಒ ಪಿ ಪ್ಲಸ್ ಕೋನ O P Q is equal to ಎಷ್ಟಾಗ್ತದೆ ಮಕ್ಕಳು? ನಮಗೆಲ್ಲರಿಗೂ ಗೊತ್ತಿರುವಂತೆ ಬಟ್ ಒನ್ ಏಯ್ಟಿ ಡಿಗ್ರಿ ಆಗ್ತದೆ, ಒನ್ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಟು ಪಿ ಎಷ್ಟು? ತೊಂಬತ್ತು ಡಿಗ್ರಿ ಅಂತ ನಾವು ತಗೋಬೇಕು. ಪ್ಲಸ್ ಇದು ಇಲ್ಲಿ ಕೊಟ್ಟಿದ್ದಾರೆ ಅರವತ್ತೈದು degree plus O P Q is equal to one eighty degree ಆಗ್ತದೆ. ಅದೇ ಥರ ಎರಡನ್ನ ಕೂಡಿಸ್ಬೇಕು. ಏನಾಗ್ತದೆ ಮಕ್ಕಳೇ? One fifty five degree plus ಕೋನ O P Q is equal to one eighty degree ಅಂತ ಬರೀತೀವಿ. ಸೊ ನಮಗೆ ಒ ಪಿ ಕ್ಯೂ ಎಷ್ಟಾಗ್ತದೆ? One eighty minus one fifty five degree ಆಗ್ತದೆ. ಸೊ ಕೋನ O P Q is equal to ಎಷ್ಟಾಗ್ತದೆ ಮಕ್ಕಳೇ? ಟ್ವೆಂಟಿ ಫೈವ್ ಡಿಗ್ರಿ ಆಗ್ತದೆ. ಮುಂದುವರೆದು ನಾವು ಏನು ಕಂಡುಹಿಡಬೇಕಾಗಿದೆ? ಆರ್ ಪಿ ಕ್ಯೂ ಕಂಡುಹಿಡಬೇಕಾಗಿದೆ. So R P Q is equal to two ಕೋನ O P Q. So two into twenty five degree is equal to fifty degree ಎನ್ನುವಂಥದ್ದು ಮಕ್ಕಳೇ ನಮ್ಮದು ಸರಿಯಾಗಿರುವಂತಹ ಉತ್ತರ. ಐವತ್ತು ಡಿಗ್ರಿ ಇದು ಸರಿಯಾಗಿರುವಂತಹ ಉತ್ತರ. ಹನ್ನೆರಡನ್ನ ನೋಡೋದಾದ್ರೆ ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಚಿತ್ರದಲ್ಲಿ ತಾವು ಗಮನಿಸುವುದು ಎಲ್ಲರಿಗೂ ಗೊತ್ತಿರುವಂತೆ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹೆಂಗ್ ಕಂಡುಹಿಡಿತೀವಿ ಮಕ್ಕಳು? ಯಾವ ಸೂತ್ರ? Pi R bracket R plus L ಚದುರಮಾನಗಳು. So ಇದು ಸರಿಯಾಗಿರುವಂತಹ ಉತ್ತರ ಮಕ್ಕಳೇ. ನೋಡುವುದಾದ್ರೆ ಈ ಕೆಳಗೆ ನೀಡಿರುವ ನೀಡಲಾಗಿರುವ ಸಂಚಿತ ಆಕೃತಿ ವಿತರಣಾ ಕೋಷ್ಟಕದಲ್ಲಿ ಮಾಧ್ಯಮಾಂಕವಿರುವ ವರ್ಗ ವರ್ಗಾಂತರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಮಗೆ ಬಹಳಷ್ಟು ಈಸಿ ಆಗಿರುವಂತದ್ದು. ಎಷ್ಟಾಗ್ತದೆ ಮಕ್ಕಳೇ ಅಂತ ಉತ್ತರ ಮಕ್ಕಳೇ? ಟ್ವೆಂಟಿ ಮೈನಸ್ ತರ್ಟಿ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ ಆಗ್ತದೆ. ಹದಿನಾಲ್ಕನ್ನ ನೋಡಿದರೆ ಒಂದು ಸಮಾಂತರ ಶ್ರೇಣಿಯಲ್ಲಿಯ ಎನ್ನೇ ಪದ n is equal to five n minus two ಆದರೆ ಎ ಟು ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ನಮಗೆ ಏನು ಕಂಡುಹಿಡಿಯೋದು ಮಕ್ಕಳೇ? ಎ ಟು ನ ಬೆಲೆಯನ್ನು ಕಂಡುಹಿಡಿಯಬೇಕಾಗಿರುವಂಥದ್ದಿದೆ. ಬೇಕು a n is equal to
Five n minus two ಅಂತ ಕೊಟ್ಟಿದ್ದಾರೆ. N is equal to five n minus two ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎನ್ ಸ್ಥಾನದಲ್ಲಿ ನಾವು ಎಷ್ಟು ಬರಬೇಕು ಮಕ್ಕಳೇ? ಎರಡನ್ನು ಬರಬೇಕು. A two is equal to five into two minus two. So ಐದು ಇಂಟು ಎರಡು ಹತ್ತು ಆಗ್ತದೆ, ಮೈನಸ್ ಟು ಇಲ್ಲಿ ಇಡ್ತೀವಿ. ಸೊ ನಂತರ ಎಂಟು. A two is equal to ಸರಿಯಾಗಿರುವಂಥ ಉತ್ತರ ಎಂಟು ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಹದಿನೈದನ್ನು ನೋಡಿದರೆ ಏಳು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಇಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಹಾಗಾದರೆ ವೃತ್ತದ ಉಳಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನಮಗೆ ಏನು ಕಂಡುಹಿಡಬೇಕಾಗಿದೆ ಮಕ್ಕಳೇ? ವೃತ್ತದ ಉಳಿದ ಭಾಗದ ವಿಸ್ತೀರ್ಣ ಅಂದ್ರೆ ಇದರ ಉತ್ತರವನ್ನು ನಾವು ಬರೀಬೇಕು ಅಂದ್ರೆ ವೃತ್ತದ ವಿಸ್ತೀರ್ಣ ನಮಗೆಲ್ಲರಿಗೂ ಗೊತ್ತು. ವೃತ್ತದ ವಿಸ್ತೀರ್ಣ is equal to pi r square, pi r square. So is equal to twenty two divided by seven into seven square. So ಏನಾಗ್ತದೆ? Twenty two divided by seven into seven into seven. So ಇಲ್ಲಿ this seven and this seven get cancelled. So ಎಷ್ಟಾಗ್ತದೆ? ಇಪ್ಪತ್ತೆರಡು ಇಂಟು ಏಳು ಅಷ್ಟು ಉಳಿತದೆ. ಸೊ ಉತ್ತರ ಎಷ್ಟು ಬರ್ತದೆ ಮಕ್ಕಳೇ? ಒಂದೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್. ಸೊ ಮಕ್ಕಳು, ಇದೇನಾಯ್ತು? ವೃತ್ತದ ವಿಸ್ತೀರ್ಣ ಆಯ್ತು. ಆದ್ರೆ ನಮಗೆ ಕಂಡುಹಿಡಬೇಕಾಗಿರುವಂಥದ್ದು ವೃತ್ತದ ವೃತ್ತದ ಉಳಿದ ಭಾಗದ ವಿಸ್ತೀರ್ಣ. ಸೊ ಅದಕ್ಕೆ ಯಾವ ಸೂತ್ರ ಬಳಸ್ತೀವಿ ನಾವು? Is equal to ವೃತ್ತದ ವಿಸ್ತೀರ್ಣ ಮೈನಸ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಸೊ ಈಗಾಗಲೇ ನಾವು ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿದು ಎಷ್ಟಿದೆ? ಒನ್ ಫಿಫ್ಟಿ ಫೋರ್ ಇದೆ. ಸೊ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟಿದೆ ಮಕ್ಕಳೇ? ಎಸ್, ಟ್ವೆಂಟಿ ಟೂ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಎಷ್ಟಾಗ್ತದೆ ಮಕ್ಕಳೇ? One thirty two centimetre square. ಇದು ಸರಿಯಾಗಿರುವಂತಹ ಉತ್ತರ. ಇನ್ನು ವೃತ್ತದ ಉಳಿದ ಭಾಗದ ವಿಸ್ತೀರ್ಣ ಎಷ್ಟಾಗ್ತದೆ? One thirty two centimetre square. ಹದಿನಾರನ್ನ ನೋಡಿದರೆ ಕುಂದಿಲ್ಲದ ಒಂದು ನಾಣ್ಯವನ್ನು ಒಂದು ಬಾರಿಗೆ ಚಿಮ್ಮಿದಾಗ ಸಾಧ್ಯವಿರುವ ಫಲಿತಗಳ ಸಂಖ್ಯೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ರು. ಸೊ ನಮಗೆಲ್ಲರಿಗೂ ಗೊತ್ತಿರುವಂತೆ N of S is equal to in the bracket H comma T equal to two. ಇದು ಸರಿಯಾಗಿರುವಂತಹ ಉತ್ತರ. ಮೂರನ್ನು ನೋಡಿದ್ರೆ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಸೊ ಎಂಟು ಪ್ರಶ್ನೆ ಕೇಳಿದ ಎರಡು ಅಂಕಕ್ಕೆ. ಪ್ರಶ್ನೆ ಹದಿನೇಳು ಏನಿದೆ? ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಯಾವ ತರ ಬಿಡಿಸಬೇಕು ಅಂದ್ರೆ ಮಕ್ಕಳೇ, ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸೋಣ ನಾವು. ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸೋಣ. ಪ್ಲಸ್ ಅದನ್ನ ಆ ಥರ ಅಸ್ಯೂಮ್ ಅನ್ನು ನಾವು ಮಾಡ್ಕೊಳ್ಳೋಣ. ಅಂದರೆ five of root five plus root three is equal to P by Q ಆಗುವಂತೆ ಪಿ ಮತ್ತು ಕ್ಯೂ ಇಲ್ಲಿ P is not is equals to zero ಗಳು ಸಹ ಏನಾಗ್ತವೆ? ಅವಿಭಾಜ್ಯಗಳಾಗಿವೆ. So root three is equal to P by Q minus five. Root three is equal to P minus five Q divided by Q ಎನ್ನುವಂಥದ್ದು ಆಗ್ತದೆ. ಪಿ ಮತ್ತು ಕ್ಯೂಗಳು ಏನಾಗಿದ್ದಾವೆ? ಪೂರ್ಣಾಂಕಗಳಾಗಿರೋದ್ರಿಂದ P minus five Q divided by Q ಇವು ಭಾಗಲಬ್ಧವಾಗಿದೆ. ಆದರೆ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇದೊಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ಏನಾಗ್ತದೆ ಇಲ್ಲಿ? ನಮ್ಮ ಊಹೆ ತಪ್ಪು. ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಸೊ ಇಷ್ಟು ಮಕ್ಕಳೇ ತಾವು ಸರಿಯಾಗಿರುವಂತಹ ಉತ್ತರವನ್ನ ಇಲ್ಲಿ ಈ ತರ ಬರೀಬೇಕು. ಎಸ್, ಪ್ರಶ್ನೆ ಹದಿನೆಂಟು ಏನು ಕೊಟ್ಟಿದ್ದಾರೆ? ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಏನಿದೆ? X plus y is equal to fourteen, x minus four is equal to four ಅಂತ ಇದೆ. ಸೊ ಇದನ್ನು ಬಿಡಿಸಬೇಕಂದ್ರೆ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಎರಡನ್ನು ಕೊಟ್ಟಿದ್ದಾರೆ. ಏನೇನದು? Two x plus y is equal to four, ಇದು ಒಂದು. ಇನ್ನೊಂದು ಏನು ಕೊಟ್ಟಿದ್ದಾರೆ? X minus four is equal to four, ಎರಡು ಸಮೀಕರಣವನ್ನ ಕೊಟ್ಟಿದ್ದಾರೆ. ಸೊ ಸಮೀಕರಣ ಒಂದರಿಂದ ಎರಡನ್ನು ಕಳೆದಾಗ, ಸಮೀಕರಣ ಎರಡನ್ನು ಕಳೆದಾಗ two x plus y is equal to fourteen, x minus y is equal to four. ಮಕ್ಕಳೇ, three x is equal to eighteen. So x is equal to eighteen divided by three. So ಈ x is equal to six ಆಗ್ತದೆ, s is equal to six ಆಗ್ತದೆ. ಸಿಕ್ಸ್ ಅನ್ನು ಸಮೀಕರಣ ಎರಡರಲ್ಲಿ ತುಂಬಿದಾಗ ಎರಡರಲ್ಲಿ ತುಂಬಿದಾಗ x minus y is equal to four ಆಗ್ತದೆ. ಸೊ ಇಲ್ಲಿ ಎಕ್ಸ್ ಅಂದ್ರೆ ಎಷ್ಟಿದೆ ಮಕ್ಕಳೇ? ಸಿಕ್ಸ್ ಅಂತ ಇದೆ. Y is equal to four. So is equal to four minus six. So y is equal to ಏನಾಗ್ತದೆ ಮಕ್ಕಳೇ? ಟೂ ಆಗ್ತದೆ. ಇದು ಸರಿಯಾಗಿರುವಂತಹ ಉತ್ತರ. ಒಂಬತ್ತನ್ನು ನೋಡುವುದಾದರೆ ಕೊಟ್ಟಿರುವ ನಕ್ಷೆಯಲ್ಲಿ ಪ್ರತಿನಿಧಿಸಿರುವ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಒಂದು ಗ್ರಾಫ್ ಅನ್ನು ಕೊಡಲಾಗಿದೆ. ಇಲ್ಲಿ ನೀಟಾಗಿ ಕಾಣ್ತಾ ಇಲ್ಲ, ನಿಮ್ಮ ಕ್ವಶನ್ ಪೇಪರ್ ಅಲ್ಲಿ ಅದು ನೀಟಾಗಿ ಕಾಣ್ತಾ ಇದೆ. ಸೊ ಅದನ್ನು ಯಾವ ತರ ಸಾಲ್ವ್ ಮಾಡಬೇಕು ಅನ್ನೋದಾದ್ರೆ x is equal to minus one or x is equal to four. So P of x is equal to x plus one into x minus four ಆಗ್ತದೆ. ಎಕ್ಸ್ is equal to ಏನಾಗ್ತದೆ ಮಕ್ಕಳೇ? X square minus four x plus x minus four ಆಗ್ತದೆ. So P of x is equal to x square minus three x minus four ಎನ್ನುವಂಥದ್ದು ಆಗ್ತದೆ. ಸೊ ಇದು ಸರಿಯಾಗಿರುವಂಥ ಉತ್ತರ. ಅಥವಾ ಅಥವಾ ಇನ್ನೊಂದು ಮೆಥಡ್ ಏನಿದೆ ಮಕ್ಕಳೇ ಅಂದರೆ alpha is equal to minus one and beta is equal to four. Alpha plus beta is equal to minus b by a.
So alpha ಏನಂತದ್ದು ಮೈನಸ್ ಒನ್ ಇದೆ, beta is plus four is equal to minus b by a. So ಇದೇನಾಗ್ತದೆ? Three is equal to minus b by a ಆಗ್ತದೆ. ಆದ್ದರಿಂದ a is equal to one, b is equal to minus three ಆಗ್ತದೆ. So alpha into beta is equal to c by a ಆಗ್ತದೆ. ಸೊ ಇಲ್ಲಿ ನೋಡಿದ್ರೆ ಅಲ್ಫಾ ಏನು ಕೊಟ್ಟಿದೆ? ಮೈನಸ್ ಒನ್ ನಮಗೆ ಗೊತ್ತಿದೆ. Beta into four is equal to c by a. So c is equal to ಎಷ್ಟಾಗ್ತದೆ? ಮೈನಸ್ ಫೋರ್ ಆಗ್ತದೆ. ಆದ್ದರಿಂದ a x square plus b x plus c, one into x square plus in the bracket minus three, ಬಿನ ಬೆಲೆ ಏನಿದೆ? ಮೈನಸ್ ತ್ರೀ ಅಂತಿದೆ, ಇಂಟು ಎಕ್ಸ್ ಪ್ಲಸ್ ಸಿನ ಬೆಲೆ ಎಷ್ಟಿದೆ? ಮೈನಸ್ ಫೋರ್ ಇದೆ. So x square minus three x minus four, ಇದು ಒಂದು ಸರಿಯಾಗಿರುವಂತಹ ಉತ್ತರ ಮಕ್ಕಳೇ. ಇಪ್ಪತ್ತನ್ನು ನೋಡಿದರೆ two x square plus x minus six is equal to zero, ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಮಕ್ಕಳೇ ಕೇಳಿದ್ದಾರೆ. ಸೊ ಬನ್ನಿ ಅದನ್ನ ಕಂಡುಹಿಡಿಯೋಣ. ಇರುವಂಥದ್ದು ಏನೇನಿದೆ? Two x square plus x minus six is equal to zero, two x square plus four x minus three x minus six is equal to zero ಅಂತ ನಾವು ಬರಿತೀವಿ. So two x in the bracket x plus two minus three into x plus two is equal to zero ಆಗ್ತದೆ. X plus two two x minus three is equal to zero. So x plus two is equal to zero. So x is equal to minus two ಅಂತ ಆಗ್ತದೆ. ಅಥವಾ ಇನ್ನೊಂದು ಯಾವ ಥರ ಇದನ್ನು ಬಿಡಿಸಬಹುದು ಅಂದರೆ or two x minus three is equal to zero. So ಇಲ್ಲಿ two x is equal to three. So x ನ ಬೆಲೆ x is equal to three by two ಎನ್ನುವಂಥದ್ದು ಈ ಥರನೂ ಕೂಡ ನಾವು ಅದನ್ನು ಬಿಡಿಸ್ಬೋದು. ಸೊ ಇದು ನಮ್ಮದು ಸರಿಯಾಗಿರುವಂತಹ ಉತ್ತರ. ಇಪ್ಪತ್ತೊಂದನ್ನು ನೋಡೋದಾದ್ರೆ ಮೂರು ಏಳು ಹನ್ನೊಂದು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಅಥವಾ ಇನ್ನೊಂದು ಪ್ರಶ್ನೆ ಏನು ಕೊಟ್ಟಿದ್ರು? ಮೂರು ಅಂಕಿಗಳು ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡುತ್ತವೆ? ಸೊ ಮೊದಲನೇದಾಗಿ ಇದನ್ನು ನಾವು ಇಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಮಗೆ ಗೊತ್ತು ಎ is equal to ಎಷ್ಟಿದೆ? A is equal to three. So ಅದಕ್ಕಾಗಿ ಡಿ ಎಷ್ಟು ತಗೋತೀವಿ? D is equal to seven. ಅದರಲ್ಲಿ ಎಷ್ಟು ಕಳಿಬೇಕು ಮಕ್ಕಳೇ? ಎಸ್ ತ್ರೀ ಕಳಿಬೇಕು. D is equal to four. So ಎಷ್ಟು ಪದಗಳು ಕಂಡುಹಿಡಿಯೋದು? ಎನ್ ಪದ ಎಷ್ಟಿದೆ? N is equal to twenty. ಇಲ್ಲಿವರೆಗೆ ನಮಗೆ ಕಂಡುಹಿಡಿಯಬೇಕಾಗಿರುವಂಥದ್ದು. ಸೊ ಸೂತ್ರ ಯಾವ್ದು ಬಳಸಿ ಮಕ್ಕಳೇನು? S S N is equal to N by two into two A plus in the bracket S one into D bracket complete. So S N ಪದ ಎಷ್ಟಿದೆ? ಟ್ವೆಂಟಿ ಇದೆ. ಸೊ ಇಲ್ಲಿ ಎನ್ ಸೂತ್ರದಲ್ಲಿ ಹಾಕ್ತಾ ಹೋಗೋಣ. T divide by two in the bracket two into three plus twenty minus one into four bracket complete. So ಈ ಡಿವೈಡ್ ಬೈ ಎಷ್ಟಾಗ್ತದೆ? ಟ್ವೆಂಟಿ ಡಿವೈಡ್ ಬೈ ಟು ಎಷ್ಟಾಗ್ತದೆ? ಟೆನ್ ಆಗ್ತದೆ. Two into three six plus twenty minus one is equal to nineteen into four.
S is equal to ten six plus ಹತ್ತೊಂಬತ್ತು ನಾಲ್ಕು ಎಷ್ಟಾಗ್ತದೆ? Seventy six plus ten into ಇದನ್ನು ಕೂಡಿಸಿದಾಗ ಎಷ್ಟಾಗ್ತದೆ ಮಕ್ಕಳೇ? ಏಯ್ಟಿ ಟೂ ಆಗ್ತದೆ. So S N is equal to ಹತ್ತು ಇಂಟು ಎಂಬತ್ತೆರಡು ಎಷ್ಟಾಗ್ತದೆ? ಎಸ್ ಎಂಟುನೂರ ಇಪ್ಪತ್ತು. ಇದು ಮಕ್ಕಳೇ ನಮ್ಮದು ಏಟ್ ಟ್ವೆಂಟಿ ಅನ್ನುವಂಥದ್ದು ಸರಿಯಾಗಿರುವಂಥ S N is equal to eight twenty. So ಇಪ್ಪತ್ತನೇ ಪದ ಮೂರು ಅಂಕಿಗಳು ಅಂತ ಕೊಟ್ಟಿದ್ದರು. ಸೊ ಒನ್ not five, ಒಂದೂರ ಹನ್ನೆರಡು, ಒಂದೂರ ಹತ್ತೊಂಬತ್ತು. ಸೊ ಮೂರು ಅಂಕಿಗಳು ಅಂದರೆ ಏಳರಿಂದ ಭಾಗಿಸಲ್ಪಟ್ಟ ಅಂದರೆ ನೈನ್ ನೈಂಟಿ ಫೋರ್ ವರೆಗೂ ಕೂಡ ನಾವು ತಗೊಳ್ಬೇಕಾಗ್ತದೆ. ಸೊ ಇಲ್ಲಿ ಎ is equal to ಎಷ್ಟಿದೆ? A is equal to one nought five ಹಾಗೂ ಡಿ ಎಷ್ಟಿದೆ? ಎಸ್ ಏಳು ಅಂತ ಕೊಟ್ಟಿದ್ದಾರೆ. ಏಳರಿಂದ ಭಾಗಿಸಲ್ಪಟ್ಟಾಗ D is equal to seven. So A N ಎಷ್ಟಿದೆ? ನೈನ್ ನೈಂಟಿ ಫೋರ್, ಒಂಬೈನೂರ ತೊಂಬತ್ನಾಲ್ಕು. So A N is equal to ಸೂತ್ರ ಯಾವುದಿದೆ ಮಕ್ಕಳೇ? S A plus in bracket N minus one into D. So ಇಲ್ಲಿ ಎ ಎನ್ ಎಷ್ಟಿದೆ? ಒಂಬೈನೂರ ತೊಂಬತ್ನಾಲ್ಕು is equal to ಎನ ಬೆಲೆ ಎಷ್ಟಿದೆ? ಒಂದೂರ ಐದು plus N minus one into D ಎಷ್ಟಿದೆ? ಸೆವೆನ್ ಅಂತ ಇದೆ. ಸೊ ನೈನ್ ನೈಂಟಿ ಫೋರ್ ಇದು ಈ ಕಡೆಗೆ ಬಂದಾಗ ಮೈನಸ್ ಆಗ್ತದೆ, ಮೈನಸ್ ಒನ್ not five ಒನ್ನೂರ ಐದು is equal to in the bracket N minus one into seven ಆಗಿ ಉಳಿತದೆ. ಸೊ ಎಸ್ ಇದನ್ನು ನಾವು ಕಳೆದಾಗ ಎಷ್ಟಾಗ್ತದೆ ಮಕ್ಕಳೇ? ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಒಂದೂರ ಐದನ್ನು ಕಳೆದಾಗ ಎಂಟುನೂರ ಎಂಬತ್ತೊಂಬತ್ತು. ಸೊ ಈ ಸೆವೆನ್ ಈ ಕಡೆ ಕೆಳಗಡೆ ಬಂದಿರ್ತದೆ. ಸೊ ಇಲ್ಲಿ ಡಿವೈಡೆಡ್ ಬೈ ಎಷ್ಟಾಗ್ತದೆ? Seven is equal to N minus one ಉಳಿತದೆ. N minus one is equal to ಇದನ್ನು ಭಾಗಿಸಿದಾಗ ಎಷ್ಟಾಗ್ತದೆ ಮಕ್ಕಳೇ? ಒಂದೂರ ಇಪ್ಪತ್ತೇಳು. So N is equal to one twenty seven. ಈ ಒಂದು ಈ ಕಡೆ ಬಂದಾಗ ಪ್ಲಸ್ ಆಗ್ತದೆ, plus one. So N is equal to one twenty eight. So ಒಂದೂರ ಇಪ್ಪತ್ತೆಂಟು N is equal to one twenty eight. ಇದು ಒಂದು ಸರಿಯಾಗಿರುವಂತಹ ಉತ್ತರ. ಸೊ ಎರಡು ನೋಡಿ ನೋಡುವುದಾದರೆ ಕೊಟ್ಟಿರೋ ಚಿತ್ರದಲ್ಲಿ ಕೋನ A B C is equal to ninety degree ಆಗಿದೆ. ಕೋನ ಎ ಬಿ ಸಿ ಇದು ಎಷ್ಟಾಗಿದೆ? ನೈಂಟಿ ಡಿಗ್ರಿ ಆಗಿದೆ. ಆದರೆ ಕಾಸ್ ಅಲ್ಫಾ ಆ್ಯಂಡ್ ಕಾಟ್ ಅಲ್ಫಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. Cos alpha is equal to A B divided by A C ಅಂತ ನಾವು ತಗೋತೀವಿ. ಸೊ ಇಲ್ಲಿ ಎ ಬಿ ಅನ್ನು ನೋಡೋದಾದ್ರೆ ಎ ಬಿ ಎಷ್ಟಿದೆ? ಹನ್ನೆರಡು ಹಾಗೂ ಎ ಸಿ ಎಷ್ಟಿದೆ? Divided by thirteen. ಆದ್ದರಿಂದ cot alpha is equal to D by B C ಅಂತ ಬರಿತೀವಿ. ಸೊ ಹಾಗಾಗಿ ಹನ್ನೆರಡು ಡಿವೈಡೆಡ್ ಬೈ ಐದು, ಹನ್ನೆರಡು ಡಿವೈಡ್ ಬೈ ಐದು ಇದು ಸರಿಯಾಗಿರುವಂತಹ ಉತ್ತರ. ಮೂರನ್ನು ನೋಡುವುದಾದ್ರೆ ಮೂರು ಒಂದು ಮತ್ತು ಆರು ನಾಲ್ಕರ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ದೂರ ಸೂತ್ರವನ್ನು ಉಪಯೋಗಿಸಿಕೊಂಡು ಅದನ್ನು ನಾವು ಕಂಡುಹಿಡಬೇಕಾಗಿರುವಂಥದ್ದಿದೆ. X one is equal to three ಹಾಗೂ Y one is equal to ಎಷ್ಟಿದೆ ಮಕ್ಕಳೇ? ಒನ್ ಅಂತ ಹೋಗಬೇಕು. X two is equal to six and Y two is equal to four. So ಇಲ್ಲಿ ದೂರ ಸೂತ್ರ ಡಿಸ್ಟೆನ್ಸ್ ಕಂಡುಹಿಡಬೇಕಾಗಿದೆ. So D is equal to root of X two minus X one square plus in the bracket Y two minus Y one square. So ಹಾಗಾಗಿ root of S X two ಎಷ್ಟಿದೆ? ಸಿಕ್ಸ್, ಸಿಕ್ಸ್ ಎಕ್ಸ್ ಒನ್ ಬೆಲೆ three square plus bracket four minus one square ಆಗ್ತದೆ. ಸೊ ಹಾಗಾಗಿ root of six minus three ಎಷ್ಟಾಗ್ತದೆ ಮಕ್ಕಳೇ? Three. So three square plus four minus one three, so three square ಆಗ್ತದೆ. Root of nine plus nine ಹಾಗಾಗಿ ರೂಟ್ ಆಫ್ ಇಲ್ಲಿ ಏನಾಗ್ತದೆ? ನೈನ್ ಇದಾವೆ, ಎರಡು ಇದಾವೆ. Nine into two is equal to three root of two. ಇದು ನಮ್ಮದು ಸರಿಯಾಗಿರುವಂತಹ ಉತ್ತರ. ಸೊ ತ್ರೀ ರೂಟ್ ಟು ಮಾನಗಳು ಅಂತ ಬರೀಬೇಕು, ಮಾನಗಳು. ಸೊ ಇಪ್ಪತ್ನಾಲ್ಕನ್ನು ನೋಡಿದ್ರೆ ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡುಗಳು ಮತ್ತು ಐದು ಕಪ್ಪು ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಚೆಂಡನ್ನು ಕೆಂಪು ಆಗಿಲ್ಲ ಸಂಭವನೀಯತೆಯನ್ನು ಕಂಡು ಏನು ಕಂಡುಹಿಡಬೇಕು? ಸಂಭವನೀಯತೆಯನ್ನು ನಮಗೆ ಇಲ್ಲಿ ಕಂಡುಹಿಡಬೇಕಾಗಿರುತ್ತದೆ. ಅಥವಾ ಇನ್ನೊಂದು ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಹನ್ನೆರಡು ದೋಷಪೂರಿತ ಪೆನ್ಗಳು ಆಕಸ್ಮಿಕವಾಗಿ ಒಂದೂರ ಮೂವತ್ತೆರಡು ಉತ್ತಮ ಪೆನ್ಗಳೊಂದಿಗೆ ಸೇರಿಕೊಂಡಿವೆ. ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಗುಂಪಿನಿಂದ ಹೊರತೆಗೆಯಲಾಗಿದೆ. ಹೊರತೆಗೆದ ಪೆನ್ ಉತ್ತಮವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸಂಭವನೀಯತೆಗೆ ಕಂಡುಹಿಡಿಯುವಂತಹ ಒಂದು ಕ್ವಶನ್ ಅನ್ನ ಇಲ್ಲಿ ನಮಗೆ ಕೇಳಿದ್ದಾರೆ. ಎಸ್, ಮೊದಲಿಗೆ ಈ ಒಂದು ಪ್ರಶ್ನೆ ಉತ್ತರ ನೋಡ್ಕೊಂತ ಹೋಗೋಣ. ಸಂಭವನೀಯತೆ ಕಂಡುಹಿಡಿಬೇಕು ಅಂದ್ರೆ ಮಕ್ಕಳೇ ನಮಗೆಲ್ಲರಿಗೂ ಗೊತ್ತು, N of S is equal to three R plus five D is equal to eight. A is equal to ಇನ್ನು ಕೆಂಪಲ್ಲದ ಎಷ್ಟಿದಾವೆ? ಕೆಂಪು ಅಲ್ಲದ ಎಷ್ಟು? ಐದು. ಆದ್ದರಿಂದ P of A is equal to N into A divided by N into S is equal to five divided by five upon eight ಅನ್ನುವಂಥದ್ದು ಆಗ್ತದೆ. ಸೊ ಇನ್ನೊಂದು ಈ ಪ್ರಶ್ನೆಗೆ ಉತ್ತರವನ್ನು ನೋಡ್ಕೊಂತ ಹೋದಾಗ N of S into S is equal to ಹನ್ನೆರಡು ದೋಷಪೂರಿತ ಪೆನ್ಗಳಿದ್ದಾವೆ ಪ್ಲಸ್ ಇದರ ಜೊತೆ ಕೂಡಿಕೊಂಡಿದೆ ಒಂದೂರ ಮೂವತ್ತೆರಡು ಉತ್ತಮ ಪೆನ್ನುಗಳೊಂದಿಗೆ. ಸೊ ಎಷ್ಟಾಗ್ತದೆ? ಒಟ್ಟು ಪೆನ್ನುಗಳು ಎಷ್ಟಿದಾವೆ? ಒನ್ ಫೋರ್ಟಿ ಫೋರ್ ಇದಾವೆ. So N of A N into A ಉತ್ತಮಗಳು ಎಷ್ಟಿದಾವೆ? ಉತ್ತಮ ಪೆನ್ನುಗಳು ಉತ್ತಮ ಪೆನ್ನುಗಳು ಒನ್ ಥರ್ಟಿ ಟೂ ಇದೆ. P into A is equal to N into A divided by N into S. So one thirty two divided by one forty four. So P of A is equal to eleven divided by twelve. So ಇದು ನಮ್ಮದು ಸರಿಯಾಗಿರುವಂಥ ಉತ್ತರ. ಸೊ ಮಕ್ಕಳೇ, ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸೊ ಇನ್ನೂರು ಯಾರು JAKAR ACADEMY ಸಬ್ಸ್ಕ್ರೈಬ್ ಆಗಿಲ್ಲ, ಇಂಥ ವಿಡಿಯೋಗಳಿಗಾಗಿ JAKAR ACADEMYನ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್.